ಕಚ್ಚುತ್ತೆ ಕಚ್ಚುತ್ತೆ ಚಿನ್ನು. ತಿನ್ಬಿಟ್ಟು ಹೇಳ್ತೀವಿ ಹೆಂಗಿದಾವೆ. Okay, start. Hi friends, ಎಲ್ಲರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ ರಜೆ ಇದೆ chiruಗೆ. ಮತ್ತು ಎಲ್ಲಾದರೂ ಹೊರಗಡೆ ಹೋಗೋಣ. ಶನಿವಾರ, ಭಾನುವಾರ, ಸೋಮವಾರ 3 ದಿನವೂ ರಜೆ ಇದೆ ಇವತ್ತು ಇಲ್ಲಿ. ಅದಕ್ಕೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ತಿಂಡಿ ಎಲ್ಲ ತಿಂದ್ವಿ. ಆಲ್ರೆಡಿ ಟೈಮು 2:30 3 ಗಂಟೆ ಆಗ್ತಾ ಬರ್ತಿದೆ. ಸೊ ಹೊರಗಡೆ ಅಂತ ಅಂದರೆ ಇಲ್ಲಿಂದ ನಮ್ಮ ಮನೆಯಿಂದ ಒಂದು 2 ಅವರ್ಸ್ ದೂರದಲ್ಲಿ ರ್ಯಾಲಿ ಅಂತ ಇದೆ ಸಿಟಿ. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ. ಸೊ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಮೀಟ್ ಮಾಡಿಕೊಂಡು ಇವತ್ತು ನಾಳೆ ಎಲ್ಲ ಅಲ್ಲೇ ಇದು ಬರೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಹೋಗ್ತಾ ಹೋಗ್ತಾ ಹಂಗೆ ಏನು ಎತ್ತ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ಹೋಗೋಣ. ಹೋಗೋಣ.
Let's go. Okay, ನನ್ನ ಬ್ಯಾಗಲ್ಲಿ ಏನು ಪ್ಯಾಕ್ ಮಾಡ್ಕೊಂಡಿದ್ದೆ? ಐಪ್ಯಾಡ್, ನನ್ನ ಸ್ಕೂಲ್ ಐಪ್ಯಾಡ್ ಐದಡಿ ಮಾಕೆ, ಆಮೇಲೆ ಮಮ್ಮಿದು ಕ್ರೀಮ್ಸು, ಆಮೇಲೆ ಸೋಪು, ಆಮೇಲೆ
chiru ಬ್ಯಾಕ್ ಪ್ಯಾಕ್ ಹೇಳ್ತಾವ್ರೆ ಏನೇನು ಇಟ್ಕೊಂಡವ್ರೆ ಅವ್ನ ಬ್ಯಾಗಲ್ಲಿ ಅಂತೆ.
ಚಾರ್ಜರ್, ಐಪ್ಯಾಡ್ ಚಾರ್ಜರ್ ಸ್ಕೂಲ್ದು ಅಷ್ಟೇ.
ಅಷ್ಟೆಲ್ಲ ಇಟ್ಕೊಂಡಿದ್ಯಾ? ಸಮಾಧಾನ ಆಯ್ತಾ? ಸರಿ ನಡಿ.
ಆಮೇಲೆ ವಾಟರ್ ಬಾಟ್ಲ್ ನೀರು.
ಸರಿ ನಡಿ.
Mommy, I'm here.
oh,
Mommy, I'm here. Uh-oh, your body's gone.
ನಮ್ಮ ಮನೆಯಿಂದ ಕರೆಕ್ಟಾಗಿ 130 ಮೈಲ್ ಇದೆ. 2 ಅವರ್ ತೋರಿಸ್ತಿದೆ. ಅಲ್ಲಿಗೆ 5:15ಗೆ ರೀಚ್ ಆಗ್ತಿದೀವಿ ಅಂತ ತೋರಿಸ್ತಾ ಇದೆ. ಆನ್ the way ಹೋಗ್ತಾ ಹಂಗೆ ಗಿಫ್ಟ್ ತಗೊಂಡ್ ಹೋಗೋಣ ಅಂದ್ಬಿಟ್ಟು ಹೋಗ್ತಿದೀವಿ. ಯಾವ್ದಾದ್ರು ವಾಲ್ಮಾರ್ಟ್ ಇಲ್ಲ ಟಾರ್ಗೆಟ್ ಎಲ್ಲಾದ್ರೂ ಹೋಗ್ಬಿಟ್ಟು ಗಿಫ್ಟ್ ತಗೊಂಡ್ಬಿಟ್ಟು ಹಂಗೆ ಹೋಗ್ತೀವಿ. 2 ಅವರ್ ಇದೆ, ಬನ್ನಿ.
ಕಣ್ಣು
ಕಣ್ಣು chiru ಎಲ್ಲಿ ನೋಡಿದೆ ಇಂದ ಟಾರ್ಗೆಟ್ ಆಗುತ್ತೆ.
ಇಲ್ಲ ಕೂತಿತ್ತು,
ಕಚ್ಚುತ್ತೆ ಕಚ್ಚುತ್ತೆ ಚಿನ್ನು.
ಅಲ್ಲೇ ಕೂತಿತ್ತು, ಅಲ್ಲಿ ಕೂತಿದೆ ಅನ್ಸುತ್ತೆ. ಅವಾಗ ಅಲ್ಲಿ ಇತ್ತು, ಇವಾಗ ನಡ್ಕ ಬಂದು ಇಲ್ಲಿ ಕೂತಿದೆ. ಬಾಯ್ ಬಾಯ್ ಟಾಟಾ.
ಬರ್ರಿ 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 ಬರ್ರಿ, ಲೇಟ್ ಆಗ್ಬಿಡುತ್ತೆ ಬಾಪಾಜಿ.
Mia.
Chiru nikku ಏನೋ ತೆಗೆಸ್ಕೊಂಡವ್ರು ನೋಡಿ ತೋರಿಸ್ಬೇಕಂತ ಅವ್ರಿಬ್ರು.
ಇಲ್ಲಿ ಬೇಬಿ ಬಾಟಲ್, ಆಮೇಲೆ ಬಾಟಲ್ ಇದಿದೆ ಪೌಡ್ರು, ಆಮೇಲೆ ಹಚ್ಕೊಂಡು ಚೀಪದಕ್ಕೆ
ಚೀಪ್ರಿ.
ಸಾಕಂದ್ರೆ ಕ್ಯಾಪು ಕೊಟ್ಟ ಜೊತೆ.
nikku ನಿಂದೇನು?
ಆಮೇಲೆ ಸ್ಟ್ರಾಬೆರಿ.
ನಿಂದು?
ಆಮೇಲೆ ನಂದು ವಾಟರ್ ಮೆಲನ್ ಬತ್ತು ಗ್ರೀನ್ ಅಷ್ಟೇ ಕೊಟ್ಟಾರೆ, ರೆಡ್ ಕೊಟ್ಟಿಲ್ಲ. ಆಮೇಲೆ ಪುಲ್ ಟು ಓಪನ್ ಅಂತ ಇದೆ, ಪುಲ್ ಟು ಓಪನ್. ನಾನು ನಸಿ ತೋರಿಸ್ತೀನಿ ಅಷ್ಟೇ.
ಆಯ್ತಾ, ಓಪನ್ ಮಾಡ್ಬಿಟ್ರಾ?
ಹೆಂಗೆ ನಂಗೆ ಹೆಂಗೆ?
ಬಂದ್ವಿ ಇಲ್ಲಿ ಅವ್ರ ಮನೆ ಹತ್ರ, ಹೋಗ್ತಾ ಇದೀವಿ ಒಳಗಡೆಗೆ. chiru ನಾಕ್ ಮಾಡು.
ಬನಾನ ಇದು.
ನಡೀರಿ ನಡೀರಿ ಒಳಗಡೆ. ನಿಂಬೆಹಣ್ಣು ಕೊಡು, ನಿಂಬೆಹಣ್ಣು ಕೊಡು, ನಿಂಬೆಹಣ್ಣು ಹಾಕು. ಇವರು ನನ್ನ ಫ್ರೆಂಡು ಶ್ವೇತಾ ಅಂದ್ಬಿಟ್ಟು, ಇವರು ಅವರ ಮನೆಯವರು ಪ್ರಸಾದ್ ಅಂತ. ಇವ್ರು ನೀವಿಬ್ರು ಯಾವರು?
ಚಿತ್ರದುರ್ಗ.
ದುರ್ಗದವರು. ದುರ್ಗದ ಹುಲಿಗಳು. ಬನ್ನಿ ಬನ್ನಿ, ಪಾವ್ ಬಜ್ಜಿ ಮಾಡೋರು ಇವಾಗ ತಿನ್ನೋಣ.
ಓ ತಡಿಯಮ್ಮ ತಡಿಯಮ್ಮ.
ಪಾವ್ ಬಜ್ಜಿ ಮಾಡಿದಾಳೆ, ನೋಡೋಕ್ಕೆ ಸೂಪರಾಗಿ ಕಾಣಿಸ್ತಿದ್ದಾವೆ. ತಿನ್ಬಿಟ್ಟು ಹೇಳ್ತೀವಿ ಹೆಂಗಿದಾವೆ ಅಂದ್ಬಿಟ್ಟು. ಇವರು ಅವ್ರ ದೊಡ್ಡ ಮಗ ಕ್ರಿಶು, ಹಾಯ್ ಮಾಡಪ್ಪಾಜಿ.
Can you help me?
ನೀನೇ ಬರ್ತೀಯ ನೋಡಿ ಈಗ ಯೂಟ್ಯೂಬಲ್ಲಿ.
ಅವನು
ಇವನು ಇನ್ನೊಬ್ಬ ಚಿಕ್ಕವನು.
ಮೊನ್ನೆ ಹಬ್ಬದ ದಿವಸ
ಕಲ್ಕಿ ಇಲ್ಲಿ ಹಾಯ್ ಮಾಡಿ ಬಂಗಾರಿ, ಹಾಯ್ ಮಾಡಿಲ್ಲಿ ನನಗೆ.
ಅವನ ವಾಯ್ಸ್ ಕೇಳಿ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್
ನೋಡಿಲ್ಲಿ ಎಲ್ಲ ನೋಡ್ತಾವ್ರ ನಿನ್ನ. ಕಲ್ಕಿ ಇಲ್ಲಿ ನೀನು ನೋಡ್ತಾವ್ರೆಲ್ಲ ಇವಾಗ ನೋಡಿಲ್ಲಿ, ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾವ್ರೆ. ಹಾಯ್ ಮಾಡು. ನಾನು ನಿಮ್ಗೆ ಬೆಲ್ಲ ಹಾಕಿ
ಹಾಕಿದೆ. You want water, Chinni?
Water ಬೇಕಂತೆ ನೋಡು ಶ್ವೇತಾ.
Dinosaur water, go get it. Chiru Chinni ಬಾಯಲ್ಲಿ ಇಲ್ಲಿ ಡೈನೋಸರ್ ಬಾಟ್ಲ್ ಇದೆ, ಕೊಡು.
ಕೊಡ್ಬಾಪಜ್ಜಿ. ಹಾಂ, ಯಾರು ವಿನ್ ಆಗ್ಬಿಡ್ತಾರೆ ನೋಡ್ತಾರಪ್ಪ. ಹೋದ್ಸರಿ ನಾನು ಮೋಸದಿಂದ ಸೋತೆ.
ಮೋಸ ಅಲ್ಲ.
ನೀ ಅಲ್ಲಿ ಕಾರ್ಡ್ ಬೇರೆ ಇಟ್ಕೊಂಡಿದ್ದೆ, 3 ಎಕ್ಸ್ಟ್ರಾ ಕಾರ್ಡ್ ಬೇರೆ. ನಾನು ಬೇರೆ ಇಲ್ಲಿ ಏನು 11, 10, 12 ಅವೇ ಇದ್ದವು.
ಅವರು ಯಾರ ಜೋಶಾಗಿ ಇಟ್ಕೊಂಡಿದ್ದಾರೆ.
ಇಲ್ಲ, ನೀನ್ ಸುಮ್ಮನೆ ಹಿಂಗೆ ಹಿಂಗೆ ಮುಟ್ಟಿದೆ, ಅಲ್ಲಿ ಮಾಡಿದ್ರು
ಇವಾಗ ವಿಡಿಯೋ ಮಾಡ್ತಾರಲ್ಲ, ನಾವು ನೋಡ್ಕೊಂಡ್ರೆ ಬೇರೆ ಅಂತ ಕೊಟ್ಟಿದ್ದ
ಕರೆಕ್ಟ್.
ಮಾಡಿದ್ರಲ್ಲಿ.
ಆಗೋಯ್ತಾ? ಇವಾಗ ನಮ್ಮ ಶ್ವೇತಾ ಅವರು ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊಂಡವಿ. ಪಾನಿಪುರಿ, ಪಾನಿ ಅಲ್ಲಿ ಸ್ಟಫ್ ಮಾಡ್ಕೊಳೋದಕ್ಕೆ ಪ್ಲೇಟ್ಸು, ಬೌಲೆಲ್ಲ ಈಗ ರೆಡಿ ಮಾಡಿಟ್ಟಿವಿ. ಇವಾಗೆಲ್ಲ ಕುತ್ಕೊಂಡ್ಬಿಟ್ಟು ಯಾರು ಎಷ್ಟು ಯಾರು ತಿಂದ್ಬಿಟ್ಟು ವಿನ್ ಆಯ್ತೀವಿ ಅಂತ ನೋಡೋಣ.
No winning.
No winning ಇಲ್ಲ, ವಿನ್ ಆಗ್ಬೇಕೀಗ.
No win.
ಶುರು ಮಾಡೋಣ ಎಲ್ಲರೂ.
ನಾನು ವಿನ್ ಆಗೋಂಗಿಲ್ಲ.
ಇಲ್ಲಿಟ್ಲ ಇಲ್ಲಿಟ್ಲಪ್ಪಾಜಿ.
That's so sharp.
ಏನಾಗಲ್ಲ ಪೂಜೆ, ಪಾನಿಪುರಿಗೆಲ್ಲ ಶಾರ್ಪ್ ಅಂದ್ಬಿಟ್ರೆ ಹೆಂಗ್ ನೀನು? ನಾವು ಮೀನು ನಾವು ತಿಂತೀವಿ.
I will put the vegetables in here.
ನಾನು ಹಾಕ್ತೀನಿ, ನಾನು ಹಾಕ್ತೀನಿ.
ನಾನು ಹಾಕ್ತೀನಿ.
ನಾನು ಹಾಕ್ತೀನಮ್ಮ.
ಇದು ಪಾನಿ ಇಷ್ಟೇ.
ವಿನ್ ಆಗ್ಬೇಕಂದ್ರೆ ಜಾಸ್ತಿ ಜಾಸ್ತಿ ಹಾಕಿ ಕೊಡೋರಿಗೆ.
ವಿನ್ ಆಗ್ಬೇಕಂದ್ರೆ ಜಾಸ್ತಿ ಜಾಸ್ತಿ ಹಾಕ್ಕೊಡ್ತಾರೆ.
ನೀ ಸ್ವಲ್ಪ ಸ್ವಲ್ಪ ಹಾಕ.
ಅದು ಅಡುಗೆ ನೋಡ್ಬೇಕಲ್ವಾ, ಕೊಡೋರಿಗೆ ಜಾಸ್ತಿ ಹಾಕೊಡ್ತೀನಿ, ನನಗೆ ಮಾತ್ರ ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
We hope cookie is gonna be away.
Puri ಸಣ್ಣದಿರೋದು ನೋಡ್ಬೇಕಲ್ವಾ?
ಅದೇ.
Finally gonna
What?
ಅವ್ನು ಮಲಗಿದ್ದಾನೆ, ಗಲಾಟೆ ಮಾಡಿದ್ರೆ ಎದ್ದಾಳ್ತಾನ.
ನೀವು ಕರಿತೀನಿ ಮಲ್ಗೋಣ.
ಕನ್ನಡದಲ್ಲಿ ಮಾತಾಡ್ತೀಯ ಕೃಷ್ಣ?
ಅಂತ ತಪ್ಪತ್ರ ಹೋಗಲ್ಲ.
Yes.
ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಹೇಳು.
ನಾನು ನಿನಗೆ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀರಾ?
ಅಯ್ಯಪ್ಪ, ಮುಗೀತ್ ಕತೆ.
ಶೋಭನ್ ಹಾಕೊಂಡು ರುಬ್ಬಿಡ್ತೀನಿ.
ಶೋಭನಲ್ಲ ಇವನ್ನ.
ಶೋಭನ ಹಾಕಲ್ಲ, ಶ್ವೇತನಿಗೆ ನಿಮಗೆ ಬೈದು ಯಾರು ಕನ್ನಡ ಹಾಕಲ್ಸಾರೆ ಕೃಷಿಗೆ ಹೇಳ್ಬಿಟ್ಟು.
ರೆಡಿನಾ?
ಸ್ಟಾರ್ಟ್ ಮಾಡೋಣ.
1, 2, 3, 4, 5.
ಇವಾಗೆಲ್ಲ ಸ್ಟಾರ್ಟ್ ಮಾಡ್ತಿದೀವಿ. ಯಾರು ವಿನ್ ನೋಡೋಣ.
ಚಿಯರ್ಸ್ ಮಾಡೋಣ. ಚಿಯರ್ಸ್ ಮಾಡಿದ್ಮೇಲೆ ಸ್ಟಾರ್ಟ್ ಆಗುತ್ತೆ.
1 2 3, cheers. Okay, start. ಪ್ರಸಾದ ಕಮ್ಮಿ ಇದೆ ಅನಿಸ್ತಾ ನನಗೆ ಅಪ್ಪ.
ಅಲ್ಲ, ಕುಮಾರ ಎಲ್ಲ ತೆಗೆದು ಇವನ್ ಹಾಕಿ ತಟ್ಟೆಗೆ.
ಪಾಪ.
ನಿಜ ಕೃಷ್ಣ, ನಿಜ. Awesome.
Good job.
ನಾನು ಸೆಕೆಂಡ್.
ಆಯ್ತು ಶ್ವೇತಾ.
ನಾನು ಸೆಕೆಂಡ್ ಇದೆ.
ನಾನು ಫೋರ್.
ಅಷ್ಟ್ ಬೇಗ ತಿಂದ್ರ ಅಂತ ನೋಡೋದು ಬೇಕಾ? ಪ್ರಸಾದ ಎಷ್ಟು ಬೇಗ ತಿಂದ್ರು ಅಂತ ನೋಡಿದೆ ಇನ್ನ ಈಗ ಹಂಗಂಗೆ.
ಅವ್ರು ಜಲ್ದಿ ತಿಂತಾರ, ಅವ್ರು ನುಂಗ್ಬಿಡ್ತಾರ.
ಹಂಗಂಗೆ ನುಂಗ್ಬಿಡ್ತಾರಪ್ಪ ಪಾನಿಪುರಿನ.
ಇನ್ ಸ್ವಲ್ಪ ಉಪ್ಪಾಗ್ಬೇಕಿತ್ತಲ್ಲ ಪಾನಿಗೆ.
ಈಗ ನೋಡೋಣ ಟೇಸ್ಟ್. ಸೊ ಇವಾಗ ವಿನ್ ಆದವ್ರಿಗೆ ಏನ್ ಬೇಕು ಪ್ರೈಸ್ ಹೇಳಿ?
ಪಾನಿಪುರಿ.
ಪ್ರಸಾದ ಅವ್ರು ವಿನ್ ಆದವರಲ್ಲ ಈಗ ನಮ್ಗೆಲ್ಲ ಅಲ್ಲ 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 ಅಲ್ಲ, ಈಗ ಪ್ರಸಾದ ಅವ್ರು ವಿನ್ ಆದವರಲ್ವಾ, ಈಗ ವಿನ್ ಆದವರು ನಮ್ಗೆಲ್ಲ ಪಾರ್ಟಿ ಕೊಡಿಸ್ಬೇಕು.
ಎಕ್ಸ್ಟ್ರಾ 5 ಪಾನಿಪುರಿ ಅಂತಿದ್ರಲ್ವಾ, ಕೊಟ್ಬಿಡ್ರಿ. ತಿನ್ಬಾರ್ದಂಗೆ ತಿನ್ಬಾರ್ದಂಗೆ.
ಶನಿವಾರ, ಭಾನುವಾರ ಮತ್ತು ಸೋಮವಾರ ಮಧ್ಯಾಹ್ನದ ತನಕನೂ ನಾವು ಫ್ರೆಂಡ್ ಮನೆಯಲ್ಲೇ ಇದ್ವಿ. ನನ್ನ ಫ್ರೆಂಡು ಸೂಪರಾಗಿ ಅಡುಗೆ ಮಾಡಿದ್ಲು ಮತ್ತು ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ಟಿದ್ಲು. ಚೆನ್ನಾಗಿ ತಿನ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಗೇಮ್ಸ್ ಎಲ್ಲ ಆಡಿಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ಸೋಮವಾರ ಮಧ್ಯಾಹ್ನ ಹೊರಟ್ವಿ ಅವ್ರ ಮನೆಯಿಂದ. ಹೊರಟು ಹಂಗೆ ಆನ್ the way ಬರಬೇಕಾದ್ರೆ ಇನ್ನೊಬ್ಬರು ಫ್ರೆಂಡ್ ಇದ್ದರು, ನಮ್ಮೂರವರೇ, ಬೂದಿಯಾಳವರು. ಸೊ ಅವ್ರನ್ನೂ ಮೀಟ್ ಮಾಡ್ಕೊಂಬಿಟ್ಟು ಮನೆ ಕಡೆ ಹೊರಟ್ವಿ. ಮನೆಗೆ ಬರಬೇಕಾದ್ರೆ ಹಂಗೆ ಆನ್ the way ನಮಗೆ ಟ್ಯಾಂಜರ್ ಔಟ್ಲೆಟ್ ಮಾಲ್ ಅಂತ ಇತ್ತು. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋಗೋಷ್ಟರಲ್ಲೇ ನಮಗೆ 5:30 6 ಗಂಟೆ ಆಗಿತ್ತು. 9 ಗಂಟೆ ತನಕ ಮಾಲ್ ಓಪನ್ ಇರುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊಂಬಿಟ್ಟು ಹೋಗಿ ಹಂಗೆ 1 ಅವರ್ ಸುತ್ತಾಡಿಕೊಂಡು chiru ಮತ್ತು nikkuಗೆ ಒಂದಷ್ಟು ಶೂ ಮತ್ತು ಬಟ್ಟೆಗಳು ಬೇಕಿತ್ತು, ಅವನ್ನ ತಗೊಂಬಿಟ್ಟು ಬಂದ್ವಿ.
ಇಲ್ಲ.
chiru ಮತ್ತು nikkuಗೆ ಇಲ್ಲಿ ಒಂದಷ್ಟು ಬಟ್ಟೆ ತಗೊಳ್ಳೋಣ ಅಂದ್ಬಿಟ್ಟು ಓಶ್ ಕೋಶಲ್ಲಿ ಬಿಲ್ ಮಾಡಿಸ್ತಿದ್ದೀವಿ. ನೋಡಿ, ಇಲ್ಲಿ ಎಲ್ಲ ಸ್ಟೋರ್ಗಳಲ್ಲೂ ಲೈಟ್ ಆಫ್ ಮಾಡಲ್ರು, ಯಾವಾಗೂ ಆನ್ ಇರುತ್ತೆ. ನೈಟ್ ಫುಲ್ ಆನ್ ಇರ್ತವೆ, ಎಲ್ಲ ಸ್ಟೋರಲ್ಲೂ ಹಂಗೆ ಇರ್ತವೆ. ನೋಡಿ, ಇವಾಗೆಲ್ಲ ಕ್ಲೋಸ್ ಮಾಡಿದ್ದಾರೆ, ಎಲ್ಲ ಕಡೆನೂ ಆನ್ ಇದ್ದಾವೆ. ಟೈಮ್ ಆಗಿದೆ, ಹೋಗ್ತಾ ಇದ್ದೀವಿ ಇವಾಗ. ಬರಪ್ಪಾಜಿ, ನಾವು ಹೊರಟೆ, ಬಾಯ್ ಬಾಯ್ nikku.
ಓಕೆ ಫ್ರೆಂಡ್ಸ್, ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲೇ 10 ಗಂಟೆ ಆಗ್ಬಿಟ್ಟಿತ್ತು. ಅಂದರೆ ಆನ್ the way ಬರಬೇಕಾದ್ರೆ ಎಲ್ಲಾದರೂ ರೆಸ್ಟೋರೆಂಟಲ್ಲಿ ಹೋಗಿ ಊಟ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ರೆಸ್ಟೋರೆಂಟ್ಗೆ ಹೋಗಿ ಕೂತ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಬೆಳಗ್ಗೆಗೆ chiruಗೆ ಬೇರೆ ಸ್ಕೂಲಿತ್ತು, ಸ್ಕೂಲಿಗೆ ಬೇರೆ ಕಳಿಸ್ಬೇಕಿತ್ತಲ್ಲ, ಅದಕ್ಕೆ ಮನೆಯಲ್ಲೇ ಹೋಗಿ ಏನಾದರೂ ಸಿಂಪಲಾಗಿ ಅಡುಗೆ ಮಾಡ್ಕೊತೀನಿ ಬರ್ರಿ, ಯಾವುದೇ ಹೋಟ್ಲೆಲ್ಲ ಏನು ಬೇಡ ಅಂತ ಅಂದ್ಬಿಟ್ಟು ಬಂದ್ವಿ. ಮನೆಗೆ ಬಂದು ಇಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಎಲ್ಲ ಮಾಡೋಷ್ಟರಲ್ಲೇ ಒಂದು 10:30 ಆಯಿತು. ಅಡುಗೆಗೆಲ್ಲ ಏನಿಲ್ಲ, ಜಾಸ್ತಿ ಮಾಡ್ಕೊಂಡಿರಲಿಲ್ಲ, ಪುಳಿಯೋಗರೆನ ಮಾಡ್ಕೊಂಡಿದ್ದೆ ಅಷ್ಟೇ. ಸಿಂಪಲಾಗಿ ಅನ್ನ ಮಾಡಿಬಿಟ್ಟು ಪುಳಿಯೋಗರೆ ಮಾಡಿಕೊಂಡು ತಿನ್ಕೊಂಡ್ವಿ. ಇಷ್ಟೇ ಫ್ರೆಂಡ್ಸ್, ವೀಕೆಂಡ್ ನಮಗೆ ಈ ರೀತಿ ಇತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಮತ್ತೇನು ಗೊತ್ತಾ ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಹಾಕ್ತಿದ್ದೀರಾ, ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂದರೆ ನಮಗೆ ಜಸ್ಟ್ 3 ತಿಂಗಳು ಬಂತು ಅಂತ ಅಷ್ಟೇ ಹೇಳಿದ್ರಿ, ಆಮೇಲೆಲ್ಲ ಯೂಟ್ಯೂಬ್ ಪೇಮೆಂಟ್ ಬರ್ತಿದೆಯಾ ಇಲ್ವಾ, ಎಷ್ಟು ಬಂತು ಏನು ಹೇಳೇ ಇಲ್ಲ ಅಕ್ಕ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ದೀರಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನನಗೇನು ಮಂತ್ಲಿ ಮಂತ್ಲಿ ಯೂಟ್ಯೂಬ್ ಪೇಮೆಂಟ್ ಬರ್ತಿದೆಯಾ, ಎಷ್ಟು ಬಂತು ಏನು ಅಂತ ಅಂದ್ಬಿಟ್ಟು. ಓಕೆನಾ? ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.